ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Kaati Arun.
ನಮ್ಮ ವರ್ಕು Water ಟ್ಯಾಂಕ್ ಒಳಗಡೆ ಸೆಂಟ್ರಿಂಗ್ ಬಿಚ್ತಾ ಇದ್ದೀನಿ.
ಏಯ್ ಸಿಂಹ, ಏಯ್ ಗಪ್ಪ ಇನ್ನು.
ಇದನ್ನೆಲ್ಲ ಈಗ ಮೇಲ್ಗಡೆ ಮೊದಲು ಲೂಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಈ ಥರ ಒಳಗಡೆ ಸೆಂಟ್ರಿಂಗ್ ಹಾಕಿರ್ತೀವಿ ಗೋಧಮೋಟೆಯಿಂದ. ಇದೆಲ್ಲ ಒಚ್ಚಾಕಿರ್ತೀವಲ್ಲ, ಇದನ್ನೆಲ್ಲ ಲೂಸ್ ಮಾಡ್ಕೋಬೇಕು ಫಸ್ಟು.
ಓಹ್, ಬಂದ್ಬಿಟ್ಟ.
ನಿನ್ನೋಡಕ್ಕೆ ಬಂದೆ.
ಸೈಡ್ ಹೋಗಿ.
ನೀನೋಗೆ ಅನುಭವ.
ಇದನ್ನೆಲ್ಲ ಲೂಸ್ ಮಾಡ್ಕೊಂಡು ಇವು ಸಪೋರ್ಟ್ಗಳು, ಸೆಂಟ್ರ್ ಸಪೋರ್ಟ್ ಆಗಲೇ ತೆಗೆದಿದ್ದೀನಿ. ಇನ್ನು ಉಳಿದಿರೋದು ಸೈಡಲ್ಲಿ ಸಪೋರ್ಟ್ ಐತಲ್ಲ, ಅದು ಮಾತ್ರ ಉಳಿದಿರೋದು. ಈಗ ಬನ್ನಿ, ಸೆಂಟ್ರಿಂಗ್ ಬಿಚ್ಚಿದಾಗ ಯಾವ ಥರ ಬೀಳ್ತದೆ ಅಂತ ತೋರಿಸ್ತೀನಿ. ಇದು ಕೆಲಸ ಬರೋರಿಗೆ ಈಜಿ, ಗೊತ್ತಿಲ್ಲ ಅಂತ ಅಂದವ್ರಿಗೆ ತುಂಬ ಕಷ್ಟ ಇದೆ ಸೆಂಟ್ರಿಂಗ್ ಬಿಚ್ಚೋದು.
जनवरी, फरवरी, मार्च, अप्रैल, मई, जुलाई, सितंबर।
ಇದು ನಾವು ತುಂಬ ವರ್ಷದಿಂದ ಮಾಡ್ತಿರೋದ್ರಿಂದ ನಾನು ಒಬ್ಬನೇ ಬಿಚ್ತಾವನೆ. ಬನ್ನಿ, ಕೆಳಗಡೆ ಇಳಿದ್ಬಿಟ್ಟು ಸೆಂಟ್ರಿಂಗ್ ಯಾವ ಥರ ಬೀಳ್ತದೆ ಅಂತ ತೋರಿಸ್ತೀನಿ. ಇವಾಗ ಇಲ್ಲಿ ಕೆಳಗಡೆ ಸಪೋರ್ಟ್ ಐತಲ್ಲ, ಅದನ್ನು ಯಾವ ರೀತಿ ಹೊಡಿಬೇಕಂತ ಹೇಳ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಈ ಥರನೇ ಸೆಂಟ್ರಿಂಗು ಕೆಳಗಡೆ ಬೀಳ್ಸೋದು ಇದನ್ನ ಒಳಗಡೆ. ಇದು ಸಖತ್ ಈಜಿ ಮೆಥಡ್ ಇದು ಒಳಗಡೆ ಸೆಂಟ್ರಿಂಗ್ ಬಿಚ್ಚೋಕ್ಕೆ. ನೋಡಿ, ಇಲ್ಲಿ ಎಲ್ಲ ಸೆಂಟ್ರಿಗೆ ಬಂದು ಬೀಳ್ತದೆ ಎಮ್ ಸ್ಯಾಂಡು. ಇದನ್ನು ಗಿಲೋಗಿ ಯೂಸ್ ಮಾಡ್ಕೋತೀವಿ. ಇದು ಸೆಂಟ್ರಿಂಗ್ ಬೀಳೋದು ನೋಡೋಕೆ ಸಖತ್ತಾಗಿರ್ತದೆ. ಯಾರು ವೀಡಿಯೋ ಮಾಡೋರು ಇದ್ದಿದ್ರೆ ವೀಡಿಯೋ ಮಾಡ್ಬೋದಿತ್ತು. ಯಾರೂ ವೀಡಿಯೋ ಮಾಡೋರು ಇರಲಿಲ್ಲ ಇಲ್ಲಿ, ಆದ್ದರಿಂದ ನಾನು ಒಬ್ಬನೇ ವೀಡಿಯೋ ಮಾಡಿದ್ದೀನಿ. ನೆಕ್ಸ್ಟ್ ಟೈಮ್ ಬಾಟಮ್ ಸೆಂಟ್ರಿಂಗ್ ಬಿಚ್ತೀವಿ, ಅದನ್ನು ವೀಡಿಯೋ ಮಾಡ್ತೀನಿ. ಹಾಗೆ ನೋಡಿ. ನೋಡಿ ಫ್ರೆಂಡ್ಸ್, ಇದು ನಮ್ಮದು top ಡೂಮ್ದು ಒಳಗಡೆ ಸೀಲಿಂಗು ಈ ಥರ ಫಿನಿಶಿಂಗ್ ಬಂದೈತೆ. ಈ ಥರ ಫಿನಿಶಿಂಗ್ ಬಂದರೆ ನಾವು ಕೆಲಸ ಮಾಡಿರೋರ್ಗೂ ನಮಗೂ ಖುಷಿ, ಮತ್ತು ನಮ್ಮ ಮೇಸ್ತ್ರಿಗಂತೂ ಇನ್ನೂ ಡಬಲ್ ಖುಷಿ. ನಮ್ಮ ಮೇಸ್ತ್ರಿಗೆ ಯಾಕಪ್ಪ ಡಬಲ್ ಖುಷಿ ಅಂದರೆ, ಇದೆಲ್ಲ ಉಳುಕ್ ಬಂದುಬಿಟ್ಟಿದ್ರೆ ಪುನಃ ಇದನ್ನು ನಕಾರಿಸ್ಬೇಕು, ಪುನಃ ಕೂಲಿ ಕೊಡಬೇಕಾಯ್ತದಲ್ಲ, ಅದರಿಂದ ಚೆನ್ನಾಗಿ ಬಂದರೆ ಖುಷಿ ಆಯ್ತದೆ ಅವ್ರಿಗೂ.